ಐ ಐತಿ ಹಂಪ್ ಐತಿ ಇದು, ಈಗ ದೊಡ್ಡದಾಗಿದೆ ಇದು.
ಹೌದಾ?
ನಾ ಸೋಮ ಅಲ್ಲ, ಆಚೆ ಬಂದ್ರ ನೀ ಸೋಮನೇ ಇದಿ, ನನ್ನ ಲವರ್ ನೀನು, I love you ಮತ್ತೆ ಮೆಸೇಜ್ ಮಾಡ್ಬೋದು ದರಿದ್ರ. ಯಾರು ಏನಾಯ್ತು ಈಗ?
ಅದೇ ಅದೇ ಇಲ್ಲಿ ಈಗ ಇಲ್ಲಿ ಪೊಲೀಸ ಬಂದ ಅವ್ರು ಏನು ಆಕಿ ಏನೋ ಏನೋ ಬರ್ದಿಟ್ಟು, ಲೆಟ್ರಲ್ಲಿ ಬರ್ದಿಟ್ಟು, ಒಂದು ನಂಬರ್ ಎಲ್ಲ ಬರ್ದಿಟ್ಟು ಸತ್ತಾಳಂತೆ ಅಂದವಳು ಗಲ್ ಗಲ್. Hi, what's up everybody? It's AZEEM ZAYN back to my new video, baby. Hi guys, ಹೇಗಿದ್ದೀರಾ ಎಲ್ಲರೂ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತೇಳಿ. ಥಂಬ್ನೈಲ್ ನೋಡಿ ನಿಮಗೆ ಗೊತ್ತಾಗಿರ್ಬೋದು ಏನು ವಿಷಯ, ಏನು ಮ್ಯಾಟ್ರ್ ಅಂತೇಳಿ. ಸೊ ನೋಡಿ, ವಿಡಿಯೋನ ಜಾಸ್ತಿ ಮಾತಾಡೋದು ಬೇಡ, ಜಾಸ್ತಿ ಸ್ಪೀಚ್ ಮಾಡಿದರೆ ಬೋರಿಂಗ್ ಆಗ್ತದೆ. ಓಕೆ, ನೀವು ಮಸ್ಟ್ ನೀವು ಮೊದಲು ಇದು ನೋಡಿ, ವಿಡಿಯೋ ನೋಡಿ, ಮತ್ತೆ ಲಾಸ್ಟಿಗೆ ಮಾತಾಡು. ಓಕೆ.
ಹಲೋ.
ಹಾಂ, ಹೇಳಿ ಮೇಡಮ್.
ಹಲೋ.
ಹಾಂ, ಹಲೋ.
ಹೇಗಿದ್ದೀರಾ?
ಹಾಂ, ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಿ?
ಚೆನ್ನಾಗಿದ್ದೀರಾ?
ಹಾಂ.
ನಾನು ಯಾರು ಅಂತ ಗೊತ್ತಾಯ್ತಾ?
ನೀವು ಹೇಗಿದ್ದೀರಿ?
ಎಷ್ಟ್ ಫೋನೇ ಮಾಡಿಲ್ಲ.
ಹಲೋ. ಎಂತ?
ನಮ್ನೆಲ್ಲ ಮರ್ತ್ಬಿಡ್ತೀರಲ್ವಾ?
ಇಲ್ಲಪ್ಪ, ನೀವು ಫೋನ್ ಮಾಡಿದ್ರೆ ನಾವು ಫೋನ್ ಮಾಡಬೇಕಲ್ಲ.
ಇಲ್ಲಿರುವಾಗ ಮಾತ್ರ ಯೋಚನೆ ನಿಮ್ಗೆ, ಇಲ್ಲಿ ಬಿಟ್ಟು ಹೋದ್ಮೇಲೆ ಯಾರು ಯೋಚನೆ ಇರಲ್ಲ ಅಲ್ವಾ?
ಹಾಂ. ಯಾರು? ಯಾರು?
ಗೊತ್ತಾಗಿಲ್ಲ ಯಾರು ಅಂತ?
ಹೆಸರು ಹೇಳಿದ್ರೆ ಗುರ್ತಿಡ್ತೇನೆ, ಹೆಸರು ಹೇಳದೆ ಹೇಗೆ ಗುರ್ತಿಡಬೇಕು?
ಹಲೋ.
ಹಲೋ.
ಯಾರು ಅಂತ ಗೊತ್ತಾಗಿಲ್ವಾ?
ಅಲ್ಲ, ಹೆಸರೆಂತ ಹೇಳಿ, ನಾನು ಗುರ್ತಿಡ್ತೇನೆ.
ಏನ್ರಿ ನೀವು ಅಷ್ಟ್ ಬೇಗ ಮರ್ತ್ಬಿಟ್ಟಿರ್ತೀರ ಎಲ್ಲರನ್ನ?
ಹಾಂ. ಎಂತ ಹೇಳಿ?
ಮತ್ತೆ ಏನಂತ ನೀನು?
Hello.
A few inches later.
ನೀವು ಕಾಲ್ ಮಾಡಿ, ಕಾಲ್ ಮಾಡಿ. ನೀವು ಸ್ವಲ್ಪ ವಿಡಿಯೋ ಕಾಲ್ ಮಾಡಿ ಮಾರ್ರೆ, ನಾನು ಮಾತಾಡ್ತೇನೆ, ನೋಡುವ. ಏಕೆ ಹೆದರುದು ಹೇಳಿ? ನಾನು ಸೋಮು ಅಲ್ಲ.
A few inches later.
ಹಾಂ, ಹೇಳಿ.
ಹಲೋ, ಗೂಬೇನ ನೀವು?
ಹಾಂ, ಹಲೋ, ಹೇ ಎಂತ?
ಆಲ್ಮೆ ಅಂತ ಮೆಸೇಜ್ ಕಳಿಸ್ಬಿಟ್ಟು ಮಾಡಿದ್ರೆ ಅಲ್ಲಿ ಮಾತಾಡಕ್ಕೇನ್ರಿ ನಿಮ್ಗೆ? ರ್ಯಾಸ್ ಕಳ್ಸ್ಬೇಕು.
ಯಾವುದು?
ಮಾಡಕ್ ಕೆಲ್ಸ ಇಲ್ವಾ ಏನಾದ್ರು? ಟಕ್ಕು ಟಕ್ಕು ನನ್ ಮಗ್ನೆ ಮಾತಾಡು.
ಯಾರು? ಹಲೋ.
ಹಲೋ, ಮೆಂಟಲ ನೀವು? ನಿಮ್ಮನ್ಸಿಂದ ಏನಾದ್ರು ತಪ್ಪಿಸ್ಕೊ ಬಂದಿದ್ದೀರಾ? ಇನ್ನೊಂದ್ಸಲ ಏನಾದ್ರು ಮೆಸೇಜ್ ಗಿಸೇಜ್ ಬಂದ್ರೆ ಮಗ್ನೆ ನೀನ್ ಎಲ್ಲಿದ್ರು ಸರಿ ಹುಡುಕ್ಬಿಟ್ ಬಂದು ಹೊಡಿತೀನಿ.
ಅದು ಆದಮೇಲೆ ಆ ವಾಯ್ಸ್ ನೀವು ಕೇಳಿ ಆದಮೇಲೆ ನಾವು ಪೊಲೀಸ್ ಥರ ಒಂದು ಮಾತನಾಡಿ ಅವನಿಗೆ ಹೆದರಿಸಿದ್ವಿ. ಪೊಲೀಸರ ಮಾತು ಅವನು ಫುಲ್ ಹೆದರಿದ. ಅವನು ಫುಲ್ ಹೆದರಿ ಆದಮೇಲೆ ನೆಕ್ಸ್ಟ್ ಇದು ಏನಾಯಿತು ಈಗ ನೋಡಿ.
A few inches later.
Three two one ಹಾಗೆ ಸ್ಟಾರ್ಟ್.
ಹಲೋ.
ಹಲೋ ಆಶಿಕಾ, ಆಶಿಕಾ ಎಲ್ಲಿದಿ?
ಹಾ, ನಾನು ಇಲ್ಲಿ ಗುಲ್ಬರ್ಗ ಬರ್ತಿದ್ದೀನಿ.
ಹಾ, ಇಲ್ಲಿ ಇದು ಯಾಕ ಪೊಲೀಸರು ಬಂದಾರಲ್ಲ ನೀನು ಕೇಳ್ಕೋತಾ?
ಯಾಕ ಬರ್ತಿದ್ದೀನಿ ಯಾಕ? ಹಂಗೆ ಇಲ್ಲ ಇಲ್ಲ ಇಲ್ಲ, ಯಾರೋ ಹುಡುಗಿ ಒಂದು ಫೋನ್ ಮಾಡಿದ್ಲು ಮರೆ.
ಅಮ್ಮ ಇಲ್ಲಿ ಯಾರ ಪೋ ಯಾರು ಮೂರು ಜನ ಪೊಲೀಸರು ಬಂದ್ರ ನೀನು ಕೇಳತ್ತಾರ ನೋಡಿ, ಏನ ಮಾಡಿದಂತ ನೀನು. ಆಕಿ ಯಾರ ಸತ್ತಾಳಂತಕಿ ಯಾರ
ಏ ನಮ್ಗೆ ಗೊತ್ತಿಲ್ಲ, ಯಾರೋ ಫೋನ್ ಹಚ್ಚಿದ್ಲಪ್ಪ, ನಾವು ನಾ ರಿಟರ್ನ್ ಹಚ್ಚಿದಾಗ ಯಾರು ಸುಮ್ಮನೆ ಏನ ಇಲ್ಲ ಅದ ಸದ್ದ ಬರ್ಕಿದ್ರು. ಸೋಮು ಸೋಮು ನಮ್ಮ ನನ್ನ ಹೆಸರು ಸೋಮು ಅಲ್ಲ.
ಆಕಿ ಇದು ಏನು ಇಲ್ಲಿ ಬಂದು ಕೇಳತ್ತಾರ ಆಶಿಕ್ ಅಂತ ಯಾರು ಅದು? ಅವ್ರು ಅವನ ಇದರಲ್ಲಿ ನಂಬರ್ ಎಲ್ಲ ಬರ್ದಿಟ್ಟು ಅವ್ರು ಸತ್ತಿದ್ದಾಳೆ ಅಂತ ಹೇಳ್ಕತ್ತಾರ ಅವರು. ಇವಾಗ ನಾವು ಅಲ್ಲಿ ಆನಂತ ನಾವು ಇದ್ರಾಗ ಗುಲ್ಬರ್ಗ ಬಸ್ನ ಅಂತ ಹೇಳೋಣ ಅವರು ಇದು ಮಾಡಿ ನಾವು ಬರ್ಲಿ ಅವ ನಾವು.
ಏ, ಇಲ್ಲ, ಇವ್ರ್ಯಾರು?
ಹಲೋ ಹಲೋ ಹಾಂ ಹಲೋ, ಯಾರ್ರೀ ನೀವು ಯಾರ್ರೀ?
ಹಾ, ಹೇಳ. ಡ್ರೈವರ್ ಡ್ರೈವರ್
ಡ್ರೈವರಾ? ಏನು ಏನೈತ್ರಿ ವಿಷಯ? ಏನು ವಿಷಯ ಏನು?
ಏ ಯಾವುದೋ ಒಂದು ಹುಡುಗಿ ಫೋನ್ ಮಾಡಿತ್ತು.
ಹಾಂ
ಹಾ, ತಾನಾಗಿ ಫೋನ್ ಮಾಡಿತ್ತು. ಮಾಡಿ ಏನ ಅಲ್ಲ ಅಂತ ಅಲ್ಲ ಅಂದ್ರೂ ವಾಟ್ಸಪ್ ಮೆಸೇಜ್ ಮಾಡಕತ್ತೈತಿ.
ಹೌದಾ?
ನಾ ಸೋಮು ಅಲ್ಲ, ಆಚೆ ಬಂದ್ರು ಹೇಳಿ ಸೋಮು ಹೇಳಿ ನನ್ನ ಲವರ್ ನೀನು, I love you ಮತ್ತೆ ಮೆಸೇಜ್ ಮಾಡ್ಬೋದು ದರಿದ್ರ. ಯಾರು ಏನಾಯ್ತು ಈಗ?
ಅದೇ ಅದೇ ಇಲ್ಲಿ ಈಗ ಇಲ್ಲಿ ಪೊಲೀಸರು ಬಂದು ಅವ್ರು ಏನು ಆಕಿ ಏನೋ ಏನೋ ಬರ್ದಿಟ್ಟು ಲೆಟ್ರಲ್ಲಿ ಬರ್ದಿಟ್ಟು ಒಂದು ನಂಬರ್ ಎಲ್ಲ ಬರ್ದಿಟ್ಟು ಸತ್ತಾಳೆ ಅಂತ ಅಂದವಳು ಗಲ್ಲು ಗಲ್ಲು ಶಿಕ್ಷೆ.
ಯಾರು ಇವ್ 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 ನಂಬರ್ ಬರ್ದಿತ್ತಾ?
ಹಾಂ, ಅದಕ್ಕೆ ಅವ್ರ ಮನೆಗೆ ಬಂದ್ಯಾರಿ.
ಹ್ಮ್ ಸಾಯ್ಲ್ ಬಿಡ್ರಿ, ಅವ್ರಿಗೆ ಇವ್ರಿಗೆ ಸಂಬಂಧ ಇಲ್ಲ ಅಂದ್ರೆ ಸಾಯಿಲ್ ಏನಾಯ್ತು?
ಅಲ್ರಿ ಅವರು ಈಗ ಎಲ್ಲ ಇನ್ಸ್ ಈಗ ಇನ್ಸ್ಪೆಕ್ಟ್ರ್ ಇಲ್ಲಿ ಈಗ ಇನ್ಸ್ಪೆಕ್ಟರ್ ಎಲ್ಲ ಬಂದಾಗ ಅವ್ರ ಹತ್ರ ನೀವು ಹೇಗೆ ಅಂತ ಮಾತಾಡ್ತೀರಿ?
ಸುಮ್ಮನೆ ಫೋನ್ ಮಾಡಿ ಸಾಯದ ಸುಮ್ ಸುಮ್ಮನೆ ಫೋನ್ ಮಾಡಿ. ಆ ಅದು ಈಗ
ಈಗ ಇನ್ನೂ ತನಕ ಎಲ್ಲರೂ ಬಂದು ಎಲ್ಲರೂ ಬಂದು ಮಾತಾಡಿ ಎಲ್ಲ ಹೋದ್ರು. ನಾವು ಅದಕ್ಕೆ ಪಟಕ ಇವನಿಗೆ ನಾನು ಅಣ್ಣನೇ ಅಂತೇಳಿ ನಾನು ಫೋನ್ ಹಚ್ಚಿದ್ದೆ.
ತನಿಖೆ ತನಿಖೆ ಕೇಳ್ರಿ, ತನಿಖೆ ಮಾಡಂತ ಹೇಳ್ರಿ. ಫಸ್ಟ್ ಯಾರು ಫೋನ್ ಮಾಡ್ರೆ ಅದು ಗೊತ್ತಾಗ್ತದ ಆಮೇಲೆ.
ಹಾಂ,
ತನಿಖೆ ಮಾಡಕ್ ಹೇಳ್ರಿ, ಫಸ್ಟ್ ಯಾರು ಫೋನ್ ಮಾಡ್ರೆ ಏನು ಗೊತ್ತಾಗ್ತದ.
ಅದೇ ಈಗ ಅವ್ರಿಗೆ ಹೇಳ್ದೆ, ಅದೇ ನಾವಿವಾಗ ನಾವಿವಾಗ ಅದೇ ಹೇಳಿದ್ವಿ ಅವರಿಗೆ, ನಮ್ಮ ಅಣ್ಣ ಹಾಗೆ ಅಂತ ಅಲ್ಲ ಅಂತೆಲ್ಲ ಹೇಳಿದ್ವಿ.
ಇವ್ರು ಯಾರು ಅವ್ರು ಎಲ್ಲಿ ಸೀಟ್?
ಅದಕ್ಕೆ ಅವರೇ ಇದು ಇದು
ಹಾ, ಒಟ್ಟಿಗೆ ಇದೀವಲ್ಲ, ಇಲ್ಲೇ ಮುಂದೆ ಕೂತ್ಕೊಂಡಿವಿ ನಾವು, ಒಟ್ಟಿಗೆ ಕೂತ್ಕೊಂಡಿವಿ ಇಲ್ಲಿ.
ಅದೇ ರೀ ಅದೇ ರೀ ಅವರು ಉಂಟಲ್ಲ ನಂಬರ್ ಎಲ್ಲ ತೋರಿಸಿದ್ರು ನಮಗೆ.
ನಾ ಡ್ಯೂಟಿ ಮಾಡಕತ್ತೀನಿ.
ನಂಬರ್ ಎಲ್ಲ ನಂಬರ್ ಎಲ್ಲ ತೋರಿಸಿದ್ರು.
ಏನು?
ನಾವು ಅವನಿಗೆ ಫೋನ್ ಹಚ್ಚಿದ್ದೇವೆ, ಫೋನಲ್ಲಿ ಅವನು ಫೋನ್ ತೆಗೆಯೋದಿಲ್ಲ ಅಂತೆಲ್ಲ ಹೇಳಿದ್ರು.
ಹ್ಮ್ ಅದೇ ಫೋನ್ ಮಾಡಿದ್ರಿ ಫಸ್ಟ್ ಫೋನ್ ಮಾಡಿದ್ದೆ ಅದೇ ಹುಡುಗಿ.
ಅದೇ ಅವನಿಗೆ ಮತ್ತೆ ವಾಟ್ಸಪ್ಪಲ್ಲಿ ಅದೇ ಮತ್ತೆ ಅವನಿಗೆ ವಾಟ್ಸಪ್ಪಲ್ಲಿ ಎಲ್ಲ ಫೋನ್ ಹಚ್ಚಿದಾರಂತೆ ಅವರು.
ಅಲ್ಲ ಹಾ, ಆಕಿ ಮೆಸೇಜ್ ಮಾಡಕತ್ತಿದ್ಲು.
ಅವರು ಮತ್ತೆ ಇದು ಗುಲ್ಬರ್ಗ ಪೊಲೀಸರಿಗೆ ಇನ್ಫಾರ್ಮ್ ಮಾಡ್ತೇವೆ ಅಂತ ಹೇಳಿ ಹೋದ್ರು ಅವರು. ಇಲ್ಲಿಗೆ ಎಲ್ಲಿ ಇಲ್ಲಿಗೆ ಯಾವಾಗ ಬರ್ತಾನೆ ಅವಾಗ ನಮಗೆ ಒಂದು ಮಿಸ್ ಕಾಲ್ ಮಾಡಿ ಅಂತ ಹೇಳಿದ್ದಾರೆ.
ಸರಿ ಸರಿ, ನೋಡು ನೋಡು, ನಾಳೆ ಮತ್ತೆ.
ಹಾ, ಅದೇ ಅವನು ಎಲ್ಲಿದ್ದಾನೆ, ಅವನು ಎಲ್ಲಿದ್ದ, ಅವನಿಗೆ ಸ್ವಲ್ಪ ಕೊಡಿ ಅಂತ ನೀವು.
ಹಲೋ. ಹಾ, ಹೇಳು.
ಆಶಿಕಾ ಏನು ಮಾಡಿದೆ ಹೇಳಿ.
ಏ ಇಲ್ಲ, ಆಕಿ ಈಗ ತಾನೇ ಆಕಿ ಮಾಡೋದು ಫಸ್ಟ್ ಫೋನ. ಸೋಮು ಸೋಮ ನಮ್ಮ ಸೋ ಹಲೋ.
ಹ್ಞೂ ಹ್ಞೂ ಮತ್ತೇನು ಏನಾಯ್ತು?
ನಾನೇ ನಾ ನಾ ಸೋಮು ಅಲ್ಲ, ನಾನು ಆಸ್ತಿಕ್ ಅಂದೆ.
ಹ್ಞೂ
ಅಲ್ಲ, ಸೋಮು ಸೋಮು ಅಂತ ಹೇಳಿದ್ರು.
ನಿನಗೇನು ಆಕಿ ಗುರ್ತದಾ? ಯಾರಕ್ಕಿ?
ಯಾರು ಗೊತ್ತಿಲ್ಲ ಅಮ್ಮ, ಯಾರು ಗೊತ್ತಿಲ್ಲ. ಆಕಿ ಮೆಸೇಜ್ ವಾಟ್ಸಪ್ ಮೆಸೇಜ್ ಮಾಡಿ, ಆ, ನೀ ಸೋಮು ಅಲ್ಲ, ನೀನ್ ನಂಗೆ ಮೀಟ್ ಆಗುದಿಲ್ವಾ? ಯಾರು ನೀವು, ಯಾರು ನಾ ಕೇಳಿ, ನೀವು ವಾಯ್ಸ್ ಮೆಸೇಜ್ ಮಾತಾಡ್ತಾ ಗುರ್ತಿಡ್ತೀರ ಅಂದೆ.
ಅಕ್ಕಿ ಅಕ್ಕಿ ಆಕಿ ನಿಂದ ಹೆಸರೆಲ್ಲ ಬರ್ದಕ್ಕೆ ಸತ್ತಳ ನೋಡ್ಲಿ. ಆಕಿ ಇವ್ರು ಪೊಲೀಸರೆಲ್ಲ ಬಂದಿದ್ರು ಮೂರು ಜನ, ಒಬ್ಬ ಸಣ್ಣ ಸಬ್ ಇನ್ಸ್ಪೆಕ್ಟರ್ ಅಂತ ಒಬ್ಬ, ಮತ್ತ ಇಬ್ಬರು ಏನೋ ಕಾನ್ಸ್ಟೇಬಲ.
ಆಯ್ತು ಬಿಡು, ನಾ ನಮ್ದೇ ನಮ್ದೇನಿಲ್ಲ, ಬೇಗ ಹಾಕಿ ಮೊಬೈಲ್ ನಲ್ಲಿ ಲಿಸ್ಟ್ ತೆಗೆದು ತೋರಿಸ್ತೀನಿ ಬೇಕಂದ್ರೆ. ನಾನು ಅದಕ್ಕೆ ರಪ್ಪ ಎಲ್ಲ ನಂಬರ್ ಡಿಲೀಟ್ ಮಾಡ್ಬಿಟ್ಟು ನಾ ಗೊತ್ತಾಯ್ತು. ನಮ್ದು ಯಾಕೆ ನಮ್ಮ ಹೆಸರು ಸುಮ್ಮ ಅವರು ಹಾಕಿ ಫೋನ್ ಹಚ್ಚಿ ನೀನು ಎಂತ ಗುರು ಮಾತಾಡ್ತಿಲ್ವಾ ಹಂಗಂದ್ರ.
ಅದ್ ಅದೇ ಅವರು ಹಾಕಿದ್ದು ಹಾಕಿದ್ದು ವಾಟ್ಸಪ್ಪಲ್ಲಿ ಚೆಕ್ ಮಾಡ್ತಾರಂತ. ಅವ್ರದ್ದು ಹಾಕಿದ್ದು ವಾಟ್ಸಪ್ಪಲ್ಲಿ ಬಯೋಡೇಟಾ ತೆಗಿತೀವಿ ನಾವು ಇವಾಗ, ನೋಡಮ್ ಯಾರಿಗೆ ಏನಂದಾರ ಅಂತ ಎಲ್ಲ ನೋಡ್ತೀವಿ ನಾವು. ಯಾರು ಮೊದಲು ಮೆಸ್ ಮಾಡ್ಯಾರ, ಯಾರು ಏನು ಮಾಡ್ಯಾರ ಎಲ್ಲ ನೋಡ್ತೀವಿ ನಾವು ಅಂತಂದಳ.
ಹಾ ಹಾಗೆ ನಾ ಏನ್ ಮಾಡ್ದೆ, ನಂಬರ್ ಹೆಸರು ಹೆಸರು ಹಾಕಿದೆ, ಹೊಸ ನಂಬರ್ ಬರ್ತಲ್ಲ.
ಹ್ಞೂ ಮೊದಲು ಈಗ ಇವಾಗ ಅವರಿಗೆಲ್ಲ ಅಕ್ಕಿ ಅಕ್ಕಿ ಒಟ್ಟಿಗೆ ಮೊದಲು ಮೆಸ್ ಮಾಡಿದವ್ರು ಯಾರು?
ಫಸ್ಟ್ ಇಲ್ಲಿ ಕೇಳು, ಫೋನ್ ಮಾಡಿದ್ಲಲ್ಲ, ಫೋನ್ ಫೋನ್ ಮಾಡಾಕ ಏನಂದು, ಆ, ನಿಮ್ಮ ಹೆಸರು ಸೋಮು ಅಲ್ಲ ಅಲ್ಲ ಅಂದೆ.
ಹಾ
ನಾ ಏನ್ ಮಾಡ್ದೆ, ಹೆಸರು ನೋಡ್ದೆ, ಬೇರೆ ನಂಬರ್ ಮೊಬೈಲ್ ಫೋನ್ ಹಚ್ಚೆ.
ಹಾ ಹಾ
ಹಚ್ಚಾಕ ಏನ್ ಮಾಡ್ದೆ ನೋಡ, ಹೆಸರು ಬಂದಿಲ್ಲ. ಸೋಲಾರ್ ಕಲರ್ನಾಗ ಸೋಲಾರ್ ಕಲರ್ನಾಗ ಯಾರು ಹೆಸರು ಬಂದಿಲ್ಲ.
ಹಾ
ನಾ ಏನ್ ಮಾಡ್ದೆ, ಆ, ಒಂದ್ ಸ್ಪೆಲ್ಲಿಂಗ್ ಹೊಡ್ದೆ, ಟಿ ಟಿ ಹೊಡ್ದಾಗ ನೋಡ್ತೀನಿ, ಯಾರು ನೋಡೋದ ಹಾಯ್ ಕಳ್ಸಿದ್ರು.
ಹಾ ಹಾ
ಹಾಯ್ ಕಳ್ಸಿ ಡಿಲೀಟ್ ಮಾಡು.
ಯಾರು ಅಕ್ಕಿ ಮೊದಲು ಅಕ್ಕಿ ಮೊದಲು ಹಾಯ್ ಕಳ್ಸಾಳ?
ಹಾ, ಹಾಯ್ ಕಳ್ಸಿದ್ರು. ನಾನು ನೋಡಿ, ನಾನು ಹಾಯ್ ಕಳ್ಸೆ.
ಹಾ ಹಾ ಹಾ
ಅಯ್ಯೋ ನೋಡಿ, ಇದು ಹಾಯ್ ಮಾಡಿ ಹಾಕಿ ಡಿಲೀಟ್ ಮಾಡಲ್ಲ, ಡಿಲೀಟ್ ಮಾಡಿ ಹಾಯ್ ಕಳ್ಸೆ. ಹಾಕಿ ಮಾಡ್ದೆ ಮಾಡಿ, ನೀನು ನಿನ್ನ ಸೋಮು ಅಲ್ಲ ಹಂಗಲ್ಲ, ನೀವು ಯಾವ ಹೊಸ ನಂಬರ್ ಬರ್ತಿದ್ದು ಹೋಮರ.
ಅದೇ ಇವಾಗ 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 ಮಾತು ನೀ ಏನಾದ್ರು ಮೆಸೇಜ್ ಮಾಡಿದೆ ಅಂತಂದ್ರೆ ಇತ್ತಂದ್ರೆ ನೀನು ಹಿಡಿತಾರ ನೋಡೋರು. ಹೋಗ್ ಅಂದ್ಕೆ ಹೋಗ್ಯಾರ. ಇವಾಗ ನಾವು ಸ್ವಲ್ಪ ಸೈಬರ್ಗೆ ಹೋಗ್ತೀರಿ, ನಾವೆಲ್ಲ ಚೆಕ್ ಮಾಡ್ತೀವಿ, ಕ್ರೈಮ್ನಾಗ ಎಲ್ಲ ಚೆಕ್ ಮಾಡ್ತೀವಿ ಅಂತಂದಾರ ಅವರು.
ಮಾಡ್ಲಿ ಮಾಡ್ಲಿ ತಾತ, ಅಕ್ಕಿ ತಪ್ಪ ನಮ್ದಲ್ಲಪ್ಪ. ನಂಬರ್ ಕೊಡ್ತೀನಿ ತಗೋ, ಆಕಿ ನಂಬರ್ ಡಿಲೀಟ್ ಮಾಡಲ್ಲ ಇಲ್ಲಿ ಈ ಬರ್ತೀನಿ ಬುಕ್ನಾಗ.
ನನ್ನ ಬೇಡಪ್ಪ ಹಾಕಿದ್ ನಂಬರ ನನಗೆ ಅದು ಕೊಡ್ಲತ್ತಿ, ನನಗೆ ಸಿಕ್ಸ್ ಹಾಕ್ಲಿಕ್ಕ?
ಮತ್ತ ನಾ ಐತಿ, ಒಮ್ಮೆ ಎಲ್ಲ ನಂಬರ್ ಪೊಲೀಸವರು ಫೋನ್ ಹಚ್ಚಿದ್ರು. ಏನ್ ಸರ್ ಅಂದೆ.
ಪೊಲೀಸ ಫೋನ್ ಹಚ್ಚಿದ್ರಲ್ಲ?
ಹಾ.
ಹ್ಞೂ, ಮತ್ತ ಈ ಇನ್ಸ್ಪೆಕ್ಟರ್ ಎಲ್ಲ ಬಂದ್ರ ಇಲ್ಲಿ.
ನಾನು ಏನ ಆಂಟಿ ಕೈಕಾಲಾಗ್ಬಿಟ್ಟೆ, ಹುಚ್ಚು ಇಟ್ಕೊಂಡು ಬಂದಂಗೆ.
ಏನು
ಹುಚ್ಚು ಇಟ್ಕೊಂಡು ಆಂಟಿ.
ಈಗ ಆಕಿ ಸತ್ತಾಳ ನೋಡು. ಆಕಿ ಮಾತ ಏನ ಅವರು ಸೈಬರ್ ನೋಡ್ತಾರಂತ, ನಿಂದು ಮಾತು ಏನಾರು ಸಿಕ್ತಂದ್ರೆ ನಿನಗೆ ಹಿಡಿತಾರ ನೋಡು.
ಹಾ, ನೋಡ್ಲಿ ನೋಡ್ಲಿ, ಆಕಿ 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 ಮೆಸೇಜ್ ನಾವು ಮೆಸೇಜ್.
ಕೇಳ, ಯಾರು ನೀವು ಮಾತಾಡ್ ಕಳ್ಸಿದ್ರಿ, ನಿಮ್ಮ ಹೆಸರೇನು ಅದೆಲ್ಲ ವಾಟ್ಸಪ್.
ನೀನು ನೀನು ಮೊದಲು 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 ನೀ ಮೆಸೇಜ್ ಮಾಡಿಲ್ಲಲ್ಲ?
ಮೊದಲ ಇಲ್ಲ, ಮೊದಲು ಹಾಕಿ ಹಾಯ್ ಕೆಲಸ ಮಿತ್ ಮತ್ತೆ ನಾ ಹಾಯ್ ಕಲ್ಸಿನಿ, ಗೊತ್ತಾಯ್ತು? ಇಲ್ಲ ಯಾರೋ ಅಂತ ನಮ್ ಡ್ರೈವರ್.
ಮೊದಲು ಮೊದಲು ಅಕ್ಕಿ ಮೆಸೇಜ್ ಮಾಡಲ್ಲ, ಅಕ್ಕಿ ಮೆಸೇಜ್ ಮಾಡಲ್ಲ ನೋಡಮ್ ನಿಲ್ಲು.
ಹಾ
ಅವ ಅವ ನಮಗೆ ಕಳಿಸ್ತಾನಂತ, ನಾಳೆ ಬರ್ತಾನಂತ ಬೆಳಿಗ್ಗೆ.
ಹಾ
ಹ್ಞೂ, ನಾಳೆ ಕಳಿಸ್ತಾನ ನೋಡಮ್ ನಿಲ್ಲು.
ಹಂಗಿತ್ತು ಈಗಿಲ್ಲ.
ಹಾಂ
ಪೈಲ ಹಾಕಿ ಕಾಲ್ ಮಾಡಿದ್ಲು, ಫಸ್ಟ್ ಫೋನ್ ಹಚ್ಚಿದ್ಲು, ನಾನು ಮೊಬೈಲ್ ಚಾರ್ಜ್ ಇಟ್ಟಿದ್ದೆ.
ಹಾಂ
ಡಬಲ್ ಜೀರೋ ಒನ್ ಫೋನ್ ಮಾಡಿದ್ಲು. ಹಲೋ ಯಾರ್ರಿ ನೀನ್ ನಮ್ಗೆ ಗುರ್ತಿಲ್ವಾ? ಯಾರು ಗುರ್ತಿಲ್ಲ ಹೇಳಿ, ನಿಮ್ಮ ಹೆಸರೇನು ಕೇಳ್ದೆ.
ಹಾಂ ಹಾಂ
ಕಟ್ ಮಾಡ್ಲು. ಮತ್ತೆ ಫೋನ್ ಹಚ್ಚಿದ್ರು, ಬೇರೆ ಬೇರೆ ಫೋನ್ ಹಚ್ಚಿದಲ್ಲ, ಮತ್ತೆ ಕಟ್ ಮಾಡ್ಲು.
ನೀ ಯಾಕೆ ಫೋನ್ ಹಚ್ಚಿಲ್ಲ? ನೀನು ಮಿಸ್ ಕಾಲ್ ಇದ್ದು ಅಂತಂದು ಹೇಳಿದ್ರೆ ಅವ್ರು ಅಂದ್ರು, ಅವ್ರದ್ದು ಅಕ್ಕಿದ ಮೊಬೈಲಲ್ಲಿ ಒಂದು ಮಿಸ್ ಕಾಲ್ ಉಂಟು ತುಂಬಾ ಅಂತ ಅಂದ್ರು.
ಹೌದೌದು, ನಾ ಹಚ್ಚ ಆಕಿ ನಂಗೆ ಹಚ್ಚಲ್ಲ, ಆಕಿ ಫೋನ್ ಹಚ್ಚಿದ್ ಹಾಕಲ್ಲ, ಯಾರು ಸಿಕ್ಕೊಳ್ಳೋದು ಕೇಳ್ದೆ. ಆಕಿ ಎತ್ಬೇಕಲ್ಲ, ಯಾರೆಲ್ಲ ಹಾಕೋರು ನೀವು ಮಾತಾಡಿರ್ಬೇಕಲ್ಲ, ಇದು ರಾಂಗ್ ನಂಬರ್ ಅಂದೆ.
ಹಾ
ಅಲ್ಲ ನೀವು ಸೋಮು ಅಲ್ಲ, ಸೋಮು ಅಲ್ಲ, ಏ ನನ್ನ ಹೆಸರು ಆಸಿಫ್ ಆಸಿಫ್ ಅಂತಿದೀನಿ.
ಅಕ್ಕಿ ನಿಲ್ಲು. ಅವರು ಅವರು ಸೋಮು ಅಲ್ಲ ಸೋಮು ಅಲ್ಲ ಅಂತ ಹೇಳಿದಾಗ ನೀನು ಸೋಮ ಅಲ್ಲ, ಇದು ರಾಂಗ್ ನಂಬರ್ ಇಡೀ ಮೇಡಮ್ ಅಂತ ಹೇಳಿ ಇಡ್ಬೇಕಲ್ಲ.
ಏ ಹಂಗೆ ಹಂಗೆ ಅಲ್ಲಿ ನಾವು ಮಾರ್ರೆ, ಹಂಗೆ ಅಲ್ಲಿ ಅವ್ರಿಗೆ ಆಕಿ ಆಕಿ ಸುಧರ್ಮ ಸತ್ತಂತ.
ಹಾಂ ಹ್ಞೂ, ಆಕಿ ಇದು ಏನೋ ನಿಂದ ಹೆಸರು ಬರ್ದಕೆರೆ, ಚೀಟಿನ ಬರ್ದಕೆರೆ ಆಕಿ ಸತ್ಲಂತ ಆಕಿ ಗಲ್ ಹಾಕೊಂಡ್ರಂತ. ಅವಾಗ ಇದು ಪೊಲೀಸರು ಬಂದ್ಕೆರೆ ಇದು ನೋಡಿದ್ರಂತ, ಆಕಿ ಚೀಟ್ನಾಗ ಎಲ್ಲ ನಿಮ್ದು ಹೆಸರೆಲ್ಲ ಬರ್ದಕೆರೆ ನಿಮ್ದು ಇದು ಮಾಡ್ರಂತ.
ಇಲ್ಲ, ನಮ್ಮ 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 ಅಪ್ಪು ನಮ್ಮ ಅಪ್ಪು ಫೋನ್ ಹಚ್ತಿದ್ರು,
ಆ
ನಮ್ಮ ಅಪ್ಪಗೆ ನಾ ಫೋನ್ ಹಚ್ತಿದ್ರು.
ಹ್ಞೂ, ಎಲ್ಲ ನೋಡು. ಹ್ಞೂ, ಆಯ್ತು ಬಾ ನೋಡು. ಆಯ್ತು ಗೈಸ್, ಈಗ ಎಲ್ಲ PRANK ಆಯ್ತು. ಇವನು ಈಗ ತಂದೆಗೆ
ಎಲ್ಲ ಮುಗೀತು.
ತಂದೆಗೆ ಫೋನ್ ಹಚ್ಚಿ ಹೇಳ್ತಾನಂತ ಹೇಳ್ತಿದ್ದಾನೆ. ಸೊ ಈ ಪ್ರ್ಯಾಂಕನ್ನು ಇಲ್ಲಿಗೆ ನಿಲ್ಲಿಸಿ ಅವನಿಗೆ ಹೇಳ್ತೇನೆ. ನಾ ಇವಾಗ ಕಾಲ್ ಹಚ್ತಿದ್ದೇನೆ,
ಹೇಳುವ ಓಕೆ ನಂಬರ್ Prank
ಕಾಲ್ ಹಚ್ತಿದ್ದೇನೆ ಈಗ ಇವನಿಗೆ ಹೇಳ್ತೇನೆ ನಾನು. ಓಕೆ, ಮ್ಯಾಟ್ರ್ ಕ್ಲೋಸ್ ಮಾಡುವ.
The person you have called is speaking
It was at this moment that he knew. He fucked up.
to someone else.
ಚೆಂದ
You can wait or call again.
Hello
The person you
ಹಾ ಹೇಳ ಅಜೀಮ.
Hello Ashika,
correct ಆಗಿ
ಅವನ ತಂದೆ ಕರೆಕ್ಟ್ ಮಾಡಿದ್ದಾನೆ ಯಪ್ಪ.
The person you have called is speaking to someone else. You can wait or call again later.
ಅವರ ಬಾಕಟ
ನೀವು ಕರೆ ಮಾಡುತ್ತಿರುವ ವ್ಯಕ್ತಿಯು ಮತ್ತೊಂದು ಕರೆಯಲ್ಲಿ ಕಾರ್ಯನಿರತರಾಗಿದ್ದಾರೆ. ದಯವಿಟ್ಟು ಕಾದಿರಿ ಅಥವಾ ಸ್ವಲ್ಪ ಸಮಯದ ನಂತರ ಪ್ರಯತ್ನಿಸಿ.
ಛೇ, ಅವನು ಆಲ್ರೆಡಿ ಬರ್ಕೊಂಡಿಲ್ಲ ಅಂಟು.
आपने जिस व्यक्ति को कॉल किया है वो अन्य कॉल पर व्यस्त है।
ಅವನು ಅವನು ಅಬ್ಬರಟ ಚೆನ್ನುಂಟಲ್ಲ ಅಂಟು, ಆರು ಮಾಡ್ರಾಗಿರಲ್ಲ ಅಂಟು.
कृपया प्रतीक्षा करें या कुछ समय पश्चात प्रयास।
ನನ್ನ ಬೇರೆ ಬೇಡರು ಮಾಡು.
ಏ ಅಜೀಮ್ ಹೇಳು.
ಅವನು ಕನೆಕ್ಟ್ ಹಾಕೊಂಡ್ರಲ್ಲ ಅವನಿಗೂ ಹಬ್ಬಗೂ.
The person you have called is speaking to someone else.
Zero ಅದು ಚೆನ್ನಾಗಿ.
Wait or call again later. ನೀವು ಕರೆ ಮಾಡುತ್ತಿರುವ ವ್ಯಕ್ತಿಯು
ಹಲೋ.
ಶಾಪ್ ಐತಿ, ಹಂಪ್ ಐತಿ ಇದು. ಈಗ ದೊಡ್ಡದಾಗಿದೆ ಇದು. ಶಾಪ್ ಐತಿ, ಹಂಪ್ ಐತಿ ಇದು. ಈಗ ದೊಡ್ಡದಾಗಿದೆ ಇದು.
अब तो सच बोल दे भोसड़ी के।
ಹಲೋ.
ಆರದ ಹಬ್ಬವ.
ನಿಜ ನಿಜ.
ಹಲೋ ಉಂಟಾಕಲ್ಲ.
ಚಾಚಮ್ಮ ಅಲ್ಲ, ರಸ ಚಾಚ ರಸ ಚಾಚ.
ಎಂತ ಗೊತ್ತಿಲ್ಲ ಮಗ.
ಏನ್ರ? ಹಲೋ.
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 ಏನಪ್ಪ?
ಏನೂ ಇಲ್ಲ.
ಮತ್ತ ಅವನಿಗೆ ಯಾಕೆ ಫೋನ್ ಹಚ್ಚಿ ಹೇಳಕತ್ತ ನೀವು ಅದಕ್ಕೆ?
ಅಮ್ಮ ಏನೋ ಮುಚ್ಚಿಡ್ದಂತ ಅವನಿಗೆ.
ಏನ್ ಟಿಕ್ಕಲ್ಲ ನೀವು ಫುಲ್ಲ ಗಂಡಿ ಮಗ ಒಬ್ಬ.
समझ रहे हो? समझ रहे हो आप? समझ रहे हो?
ಹಾ.
ಅವಳ ಅದೇ ಅವ್ನಿಗೆ ಫೋನ್ ಹಚ್ಲತ್ತ ಎತ್ಲಕತ್ತಿಲ್ಲವ. ನೀಡ್ರಿ ನೀವು ಹೇಳ್ರಿ.
The person you have called is speaking to someone else.
ಇದು ಅದು ಮಕ್ಕಳ.
ಅಮ್ಮ.
You can wait or call again later. ನೀವು ಕರೆ ಮಾಡುತ್ತಿರುವ ವ್ಯಕ್ತಿಯು ಮತ್ತೊಂದು ಕರೆಯಲ್ಲಿ ಕಾರ್ಯನಿರತರಾಗಿದ್ದಾರೆ.
ದಿಕ್ಕಲ್ಲಿ ಸಮ ಬಿಡ್ಲ ವಿಡಿಯೋ ಕೈ ನಂಬರ್ ಅವರ.
ಹಲೋ.
ಹಲೋ ಆಶಿಕಾ.
ಹಾ.
ಯಾರಿಗೆ ಫೋನ್ ಹಚ್ಚಿಲೆ?
ಏನು ಸೂರಿ ಮಗನೇ?
कैसा लगा मेरा मजाक?
Hello hello.
ಬಸ್ ಇದಕ್ಕೆ ಹೆಂಗೆ ಎದೆ ಹೊಡ್ಸಿ ಬರ್ತಲ್ಲ ಯಾವತ್ತು?
ಹಲೋ ಹಲೋ, ಎಲ್ಲಿದೆ?
ಹಾ. ಹಾ, ಗುಲ್ಬರ್ಗ.
ಆಯ್ತು, ಅಂಜು ಮಾಡ್ತವ ನಾವೀವಿ. ಹಲೋ.
ಮ್ಯಾಬೋ ಮ್ಯಾಬೋ ನಗಲ ಏ ಮ್ಯಾಬೋ.
ಹಲೋ. ಗಾಯ್ಸ್, ನೋಡಿದ್ರಲ್ಲೆಲ್ಲ ಹೇಗಿತ್ತು Prank ವಿಡಿಯೋ? ಆ್ಯಂಡ್ ಅದು ನನ್ನ ಕಸಿನ್ ಮೇಲೇ Prank ಮಾಡಿದ್ದಿತ್ತ. ಕಸಿನ್ ಅಂದರೆ ನನ್ನ ಚಿಕ್ಕಪ್ಪನ ಮಗ, ಓಕೆ. ಮತ್ತು ಈ ಥರ Prank ಇದು ಈ ಥರ Prank ಯಾರು ಮಾಡಲಿಲ್ಲ ಅನಿಸ್ತದೆ. ಇದು ಡೇಂಜರಸ್. ಅವರು ಫುಲ್ ಹೆದರಿ ಅವನು ಅವನ ತಂದೆ ಫೋನ್ ಹಚ್ಚಿ ತಂದೆ ನನಗೆ ವಾಪಸ್ ಗಿಚಿ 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 ಎಲ್ಲ ಆಯಿತು. ಈ ಥರ Prank ಮಾಡಲಿಕ್ಕೆ ಹೋಗಬೇಡಿ, ಓಕೆ. ಮತ್ತು ಅವನೆಂತಾದರೂ ಸಾಫ್ಟ್ ಹಾರ್ಟೆಡ್ ಆದರೆ ಏನಾದರೂ ಎಂತಾದ್ರು ಮಾಡಿಕೊಂಡರೆ ಯಾರಿಗೆ ನಮ್ಮ ಮೇಲೆ ಬರ್ತದೆ. ಮತ್ತು ನಾವು ಮಜಾಕ್ ಮಸ್ತಿ, ಮಜಾಕ್ ಮಸ್ತಿ ಅಂದರೆ ಕನ್ನಡದಲ್ಲಿ ಆ, ತ- ತಮಾಷೆಗೆ ಮಾಡ್ತೇವೆ. ಅವರಿಗೆ ಗೊತ್ತಿರೋದಿಲ್ಲ, ಮೊದಲು ಗೊತ್ತಿರೋದಿಲ್ಲ. ಅವರು ಮತ್ತೆ ಸೀರಿಯಸ್ ತಗೊಂಡು ಏನೋ ಮಾಡಿಕೊಂಡ್ರೆ ನಮ್ಮ ಮೇಲೆ ಬರ್ತದೆ. ಸೊ ಈ ಥರ ಯಾರು ಮಾಡಲಿಕ್ಕೆ ಹೋಗಬೇಡಿ. ಮಾಡಿದರೂ ಸಹ ಅವನಿಗೆ ಫುಲ್ ಹೆದರಿಸಿ ಆದಮೇಲೆ ಪಟಕ್ಕೆ ಹೇಳಿಬಿಡಿ, ಇದು ನಾವು Prank ಮಾಡ್ತಿದ್ದೇವೆ ಅಂತೇಳಿ ಪಟಕ್ಕೆ ಹೇಳಿಬಿಡಿ. ಓಕೆ, ನಾವು ಪಟಕ್ಕೆ ಹೇಳಲಿಕ್ಕೆ ನೋಡಿದ್ವಿ, ಒಂದು ಸೆಕೆಂಡಲ್ಲಿ ಅವನು ಫೋನ್ ಹಚ್ಚಿ ಹೇಳಿ ಎಲ್ಲ ಆಯಿತು. ಮತ್ತು ನನಗೆ ತುಂಬ ಕಾಲ್ ಬಂತು ಅವರದ್ದು, ಹಾಗೆ ಮಾಡಬಾರ್ದು ಹಾಗೆ ಮಾಡಬಾರ್ದು ಅಂತೇಳಿ. ಓಕೆ ಫೈನ್. ಓಕೆ, ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಎಲ್ಲ ಮಾಡಿ. ಮತ್ತು ನಮ್ಮ ಚಾನಲಲ್ಲಿ ನೀವು ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Okay, tata, bye bye, see you, take care.